ತಮ್ಮ.
ಹಾ ಹಾ.
ನೋಡು ವಿದ್ಯಾಶ್ರೀ ಎಷ್ಟು ಸುಮಾರು ಅದಾಳ ಮನುಷ್ಯಾಳ.
ಹಂಗ ತಮ್ಮ.
ಏನು ಮಾಡ್ಯಾಳು?
ಏನ್ ಮಾಡ್ಯಾಳ?
ಅಲ್ಲ, ಕಮಿಟಿ ಅವ್ರನ್ನಾರ ಕೇಳಬೇಕಲ್ಲ, ಮಂಗಳಾರತಿ ಮಾಡ್ತಾನೋ ಇಲ್ಲೋ ಅಂತ ಹೇಳಿ.
ಹೌದ.
ನಮಗೆ ಹೇಳ್ತಾಳು ಮಂಗಳಾರತಿ ಮಾಡಕ್ಕಿದನ ಅಂತ ಹೇಳ್ತಾಳೆ.
ಹಾ.
ಹಾ ಹಾ.
ಮತ್ತು ನಮ್ಮ ಗಡಿ ಏನು ಮಾಡಿದ, ಏನು ಮಂಗಳಾರತಿ ಮಾಡೋದತ್ತಿ ಬ್ಯಾಡ ಅಂತ ಹೇಳಿ ಡಪ್ಪು ಕಾಸೋದು ಬಿಟ್ಟು ಬಿಟ್ಟು ಅವು.
ಹೌದ.
ಈಕೆ ನೋಡಿ ಹೆಂಗೆ ಕಾಲಾಜಿ ತೆಗ್ದಾಳ ತಮ್ಮ.
ಹಾ, ಹೆಂಗ?
ಹೇಳಲ್ದ ಮಾಡಲ್ದ ಕೆಲಸ ಮಾತು ಭಾಳ ಗಂಡಕ್ಕೆ ಮಾಡ್ಯಾಳ.
ಹಾ ಹಾ. ಏನ್ ಮಾಡ್ಯಾರು?
ಹೌದ.
ಅಲ್ಲ, ನನ್ನ ಜೋಡಿ ಸೂರಿಗೆ ಬಂದವನು ಕರ್ಕೊಂಡ್
ಹಾ
ಕರ್ಕೊಂಡ್ ತಗೊಂಡಾಳ.
ಮತ್ತು ನನಗೆ ಟಕ್ಕರ್ ಸೊನ್ನೆ ಕೊಡ್ತೀವಿ ಅಂದ್ರೆ ನಿಂದು ಯಾಕೋ ಯಾವಾರ ಬೇರೆ ಕಾಣತೈತ್ಲಾಕ ಮಸಿಬನಾಳ ವಿದ್ಯಾ.
ಹಾ. ಈಕಿ ಯಾವಾರ ಬೇರೆ ಕಾಣೋದೈತಮ್ಮ.
ಎಲ್ಲಿ ಹೋದ್ರ ಮತ್ತೆ ಕೋಲಿ ಹಿಡ್ದವನ.
ಹಾ.
ಹೋದ್ರ
ಏ ಇಲ್ಲ, ನೀರು ಕುಡಿಯಾತಾಳ.
ನೀರು ಕುಡ್ಲಿಗಪ್ಪ ಒಂದ್ ಜೊಟ ಮಾತಾಡಬೇಡ ಇಲ್ಲಿ,
ಕುಡಿ ಕುಡಿ ಇನ್ನ ಕುಡಿ,
ಹಾ ಹಾ.
ಕೇಳಂಗಿಲ್ಲ.
ನಾ ಏನು ಬ್ಯಾಡ ಅನ್ನಂಗಿಲ್ಲ ಅದಕ್ಕೆ.
ಹಾ, ಹೋರಿ ತಗೊಂಬಂದಾಳತಮ್ಮ.
ಆದ್ರ ತಮ್ಮ ಹೋರಿ ಒಂದು ದಗದ ಭಾಳ ಕೆಟ್ಟ ಹೇಳ್ಯಾಳ.
ಹಾ ಹಾ, ಏನಾಗ್ತದ? ಏನ್ ಹೇಳ್ತಾರು?
ಏ ಶಾನೆ ಅದಾಳ.
ಹಾ, ಹೆಂಗ?
ನಾ ನಿಮಗೆ ಮೊದಲ ಹೇಳೇನಿ ಏನಂತ ಹೇಳಿ, ಹೋರ್ಯಾಗ ಆಕಳದಾಗ ಭಾಳ ಶಾನೆ ಅದಾಳ ಹೆಣ್ಮಗಳಂತ ಹೇಳಿ ಹಿಂದೆ.
ಹಾ, ಏನತ್ತ? ಹೌದೌದು.
ಆಕೆ ಹೇಳಿದಂಗ ಮಾಡಾಕತ್ತಾಳ ಕೆಲಸ.
ಹಾ ಹಾ.
ತಮ್ಮ ಏನು ಹೇಳ್ಯಾಳ?
ಏನ್ ಹೇಳ್ತಾರು?
ಹೋರಿದ ಹೇಳ್ಯಾಳ ತಮ್ಮ, ಭಾಳ ಚಂದ ಹೇಳ್ಯಾಳ.
ಹಾ, ಹೇಳ್ಯಾರ್ಲ. ಏ ಹೇಳ, ಚಂದ ಹೇಳ್ಯಾರು.
ಯಾಕ ಸಡು ಆದಂಗ ಕಾಣಂಗಿಲ್ಲ.
ಹಾ, ಯಾಕ? ಹಾ ಹಾ.
ಹೌದಾ?
ಯಾಕ ಸಜಾನು ಹತ್ತೈತಿಗ ಫುಲ್ ಜೋರ್.
ಹಾ
ಏ ತಮ್ಮ, ಹಿಂಗಾಗೈತೆ ಅದ.
ಮನೆ ಕಡೆ ಮನೆ ಕಡೆ ನೆನಪಾಗತೈತಿ ಮಸಬಿನಾಳ ವಿದ್ಯಾಗ.
ಹೌದಾ?
ಅದಕ್ಕೆ ಏನು ಹೇಳ್ತಾಳು, ಹೋರಿ ತಗದಕ್ಕೆ ಗಂಟು ಬಿದ್ದಾಳ.
ಅದಾಗುವ ತಕ್ಕರೆ ಹುಟ್ಟಿ ಗುಣ, ಹುಟ್ಟಿ ಗುಣ ಹುಗಿತಕ್ಕ ಹೋಗಂಗಿಲ್ಲ ಅದು.
ಇರ್ಲಿ. ಹಾ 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 ಹಾ
ಹೋಗುದಿಲ್ಲ. ಯಾಕ? ರಾತ್ರಿ ನೋಡಿಲ್ಲ ಅವ ಹುಡುಗ, ರಾತ್ರಿ ತೋರಿಸಿಲ್ಲ, ಅದಕ್ಕಾಗಿ ಅವ ಹಗಲಿ ತಗೊಂಬಂದ ನಿನಗೆ ತೋರ್ಸಾಕ.
ಕರೆ ಐತ್ಲ. ಹ್ಞೂ ಹ್ಞೂ ಹಗಲಿ ತಗೊಂಡು ಬಂದಾನ ತೋರ್ಸಾಕ.
ಈಗ ತೋರಿಸ್ತಾನ ತಗೋ ನನ್ನ ಹೋರಿ.
ಹಾ ಹಾ
ಆ ಹೋರಿ ಕೊಡಿ ಯಾಕೆ ನಿನ್ನ ನೆದರ.
ಕರೆ ಐತ್ಲ. ಆದ್ರ ತಮ್ಮ ಭಾಳ ಚಂದ ಮಾತಾಡ್ತಾಳೆ
ಹಾ ಹಾ.
ಹೌದ, ಇದು ಒಂದು ವಿಷಯನ ಹಾಕಿದ.
ಆಕಿದು. ಇದು ಒಂದು ವಿಷಯ, ಇದು ದೊಡ್ಡ ವಿಷಯ ಆಕೆ ಹಾಡೋದ್ರ ಒಳಗಾಗಿ.
ಹೌದ.
ಯಾಕಂದ್ರ ಬ್ಯಾರೆ ದೊಡ್ಡ ವಿಷಯ ಇಲ್ಲ, ಇದ ಈಕಿದು ದೊಡ್ಡ ವಿಷಯ ಆಗೈತೆ ತಮ್ಮ.
ಹಾ. ಹೌದ, ಆಣಿಗೆ ಎತ್ತಿಗೆ ಹೇಳಿ ಬರ್ದಂತ ಮಾತು
ಹಾ ಹಾ.
ಹಾ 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 ನಡೀಲಿ ನಡೀಲಿ.
ಮಾತಾಡ್ತಾರ ಮಾತು. ಹಾ.
ಹರೇ
ಸೂರ್ ಹರ್ಯಾಣ ಏನಂತಾಳ ತಮ್ಮ?
ಹಾ, ಏನಂತಾರ್ರಿ?
ತಾಂದ ಹರಿದೈತಿ ಕರೆ ಸೂರ ಜಳಕ ಮಾಡೀನಿ ಇಲ್ಲಿ ಆಂಬಲ ತಾನು ಹೇಳ್ತಾಳ.
ಹಾ ಹಾ
ತಮ್ಮ, ಮೊದಲು ಬಡ್ಡ್ಯಾಗ ತಳಾನ ಹರಿದ ಜೀವ್ರದ ಪೈಲಾನ ಚಾಲು ಮಾಡುವಾಗ ಮತ್ತು ಏನು ಹರಿದ್ರೊಳಗೆ ಏನೈತೆ ಮಾಸ್ತರ್?
ಹೌದು. ಹಾ
ಬ್ಯಾರೆ ಆಗೈತೆ ಮಾಸ್ತರ್.
ಹಾ, ಇಲ್ಲೇ ಇದ್ರ.
ಹೌದ.
ಹೌದಲ್ವ?
ಹಾ
ನಡಿಲಿ ತಮ್ಮ, ಏನೇನು ಹೇಳ್ತಾಳೆ ಎಲ್ಲ ಹಾಕಿದೈತೆ ಅಂತ ಹೇಳ್ಯಾಳ.
ಹಾ, ಹೇಳ್ತಾರು.
ಹೌದ.
ಹ್ಞೂ ನಡೀರಿ. ಸತ್ಯ ಇದ್ರ ಸತ್ತಾಳ್ಯಾಕ ನಿನ್ನ ಮಾಯೆ, ನಿತ್ಯ ಇದ್ರ ಅತ್ತಾಳ್ಯಾಕ ನಿನ್ನ ಮಾಯೆ.
ಆ ನಿತ್ಯ ಆತರ ಕೋಣಿನ ಮಾಯಿ. ಆ
ಏ ತೂತಿನ ಗಡಿಗೆ ಹೊಡೆದು ಅತ್ತೆ
ಅತ್ಯಂತ ಸರ್ವ ಹೊರಗ ಕೂತಾಳ ಕೋಣಿನ ಮಾಯಿ.
ತೂತಿನ ಗಡಿಗೆ ಹೊಡೆದು
ಅತ್ಯಂತ ಸರ್ವ ಹೊರಗ ಕೂತಾಳ ಕೋಣಿನ ಮಾಯಿ.
ಆತ್ಮನ ತೆಳಗ
ಬಗ್ಗೆಳ ಕೋಣಿನ ಮಾಯಿ,
ಮಣಮತನ
ಬುಡ್ಕಟೋಗ್ಯಾಳ ಕೋಣಿನ ಮಾಯಿ.
ಏ ರತಿಯಾಗಿ ಇರುತ್ತ ಕಾಮನ ಯಾಕೆ ನಡು ನಿನ್ನ.
ಹಿರಿಯ ಕೆಡಸೆ ನಡುವ ಹಿಗ್ಗ್ಯಾಳ ಕೋಣಿನ ಮಾಯಿ.
ಯಾಕಂದ್ರ ತಮ್ಮ ಹೆಚ್ಚಿನ ಹೇಳ್ತಾಳೆ ಈಕಿ, ನನ್ನ ಹೆಣ್ಣು ಹೆಚ್ಚು ದೊಡ್ಡದೈತಿ ಹೆಚ್ಚೈತಿ ಅಂತ ಹೇಳ್ತಾಳೆ.
ಹಾ, ಏನ್ ಹೇಳ್ತಾರ್ರಿ? ಹಾ, ಹೇಳ್ತಾರು.
ಆದ ರತಿಯ ಕಾಮನ ಹಿರಿಯ ಕೆಡಿಸಿ ನಿಮ್ಮ ರತಿ ಅನ್ನಕ್ಕೆ ಕಾಮನ ಹಿರಿಯ ಕೆಡಿಸಿ ನಡು ಯಾಕೆ ಹಿಗ್ಗಬೇಕಾಗೈತಿ?
ಹಾ, ಏನಾಗ್ಯದ? ಹಾ ಹಾ ಹೌದ್ ಹೌದು.
ಏ ಆಕೆ ಸ್ಥಿರವಾಗಿರುತ್ತ ಹಿಗ್ಗಬಾರದಾಗಿತ್ತು ಆಕಿ, ಮತ್ತೆ ಯಾಕೆ ಹಿಗ್ಗ್ಯಾಳಾಕಿ?
ಏ ಹಿಗ್ ಬಾರ್ಲ. ಹಾ,
ಹಂಗ ಆಗಾಕ ಬರಂಗಿಲ್ಲ ತಮ್ಮ.
ಹಂಗೆ ಹಂಗ.
ರತಿಯಾಗಿ ಇರುತ್ತ ಕಾಮನ ಹಿರಿಯ ಕೆಡಿಸಿ ನಡು
ಕಾಮನಿರಿಯ ಕೆಡಸೆ ನಡುವ ಹಿಗ್ಗ್ಯಾಳ ಕೋಣಿನ ಮಾಯಿ.
ಇರೋ ತನಕ ದುಡ್ದಾಳ್ಯಾಕ ನಿನ್ನ ಮಾಯಿ, ಮಂದ ಮತ್ಗೆ ಕೆಟ್ಟಳ್ಯಾಕ ನಿನ್ನ ಮಾಯಿ. ಏ ಕಂದ ಗೈ ವಿಷಾನ ಮಾತು ಕೇಳಿ ಬೆಂಕಿ ಆಗ ಸುಟ್ಟಳ್ಯಾಕ ನಿನ್ನ ಮಾಯಿ. ಏ ಏ ರತಿಯಾಗಿರ್ಲತ್ತ
ಸುಟ್ಟಾಗ.
ಏನಂತ ಕೇಳ್ತಾಳ ತಮ್ಮ ಮಾತ?
ಹಾ, ಏನತ್ತಾರಿ?
ಮಸಬಿನಾಳ ವಿದ್ಯೆ ಎಟ್ಟು ಶಾನೆ ಅದಾಳ, ಏನದಾಳ, ಹೆಂಗದಾಳ
ಹಾ, ಯಾಕ?
ಹೌದ.
ತಿಳಿದೈತೆ ತಮ್ಮ.
ಹಾ ಹಾ.
ಏನು ಹೇಳ್ತಾಳು?
ಏನ್ ಹೇಳ್ತಾರ?
ಕಟ್ಟಿ ಕಲ್ಲು ಮತ್ತು ಬಂದ ಕಟ್ಟಿಗೆ ಕೂತತ್.
ಹಾ ಹಾ.
ಯಾವಾಗ ಕೂಯ್ತು, ಹೆಂಗ ಕೂಯ್ತು, ಯಾವ ಯಾವಾರದಾಗ ಕೂಯ್ತು
ಬೇಕಲ್ಲ.
ಹಾ.
ಬೇಕಲ್ಲ ಒಂದಿಟ.
ಹಾ ಹಾ.
ಕಟ್ಟಿ ಕಲ್ಲು ಮತ್ತು ಕಟ್ಟಿ ಕುಂಡ್ಬೇಕಾದ್ರೆ ಹೆಂಗ ಹೆಂಗ ಕೂತೈತೆ ಅದ್ರ ಯಾವಾರ ತಿಳಿಸ್ಕೊಡು ನನಗೆ ಅಂದ್ರೆ ಗೊತ್ತಾಕೈತೆ ಅದು.
ಹೌದ.
ಹೌದಲ್ಲ?
ಹಾ.
ಬಾಯಿಲೆ ಹೇಳ್ರ ಅಷ್ಟ ನಡೆಯಂಗಿಲ್ಲ ಅದು ತಂಗಿ, ಅದ್ರ ಯಾವಾರನ ಬೇರೆ ಐತಿ.
ಹೌದ. ಹೌದು.
ಹೌದಲ್ವ?
ಹಾ.
ಏನು ಹೇಳ್ತಾಳು? ನಾ ಜೋಕುಮಾರಂದ ಕೇಳಿ ಹೋಗಂತ ಹೇಳಿ ಹೋದಳ, ಭಾಳ ಚಂದ ಹೇಳಿ ಹೋಗ್ಯಾಳ.
ಜೋಕ್ಮಾರದ್ ಕೇಳೋಣ.
ಹ್ಞೂ, ಭಾಳ ಚಂದ ಹೇಳ್ಯಾಳ ತಮ್ಮ.
ಹೌದ.
ಅವ ಯಾರು ಹೊಟ್ಟಿಲೆ ಹುಟ್ಟಿದತ್ತ ಮಾಸ್ತರ್?
ಕತ್ತಿ ಹೊಟ್ಟಿಲೆ ಹುಟ್ಟಿದತ್ತ.
ಹ್ಞೂ, ಜೋಕು ಋಷಿ. ಜೋಕು ಋಷಿ ಅಂತ ಮೊದಲು ಋಷಿ ಇದ್ದ.
ಹಾ
ಹಾ.
ಜೋಕು ಋಷಿ ಅಂತ ಋಷಿ ಬೆನ್ನ ಹತ್ತಿದಾಗ
ಅವೇನ್ ಮಾಡಿದತ್ತ?
ಅವ ಹೋಗಿ ಹೀರ್ಯ ಎಲ್ಲಿ ಬಿಟ್ಟಿದತ್ತ ಮಾಸ್ತರ?
ಹುಲ್ಲಿನಾಗ ಬಿಟ್ಟಿದತ್ತ.
ಅವ ಹುಲ್ಲಿನಾಗ ಬಿಟ್ಟಿದತ್ತ. ಅದನ್ನು ಹೋಗಿ ಒಂದು
ಹಾ ಹಾ.
ಕತ್ತಿ ಮೇ.
ಕತ್ತಿ ಮೇದಿತ್ತತ್.
ಹೌದು.
ಆ ಕತ್ತಿ ಹೋಗಿ ಮೇದಾಗ
ಹಾ.
ಏನಾತು?
ಏನಾತು? ಅದು ಕತ್ತಿ ಕಂಬಾರನ ಮನ್ಯಾಗ ಇತ್ತತ್ತ ಮಾಸ್ತರ್.
ಹಾ ಹಾ.
ಹೌದಾ?
ಕಂಬಾರೋ ಕುಂಬಾರೋ?
ಕುಂಬಾರನ ಮನ್ಯಾಗ.
ಏ ತಮ್ಮ, ಇಲ್ಲೊಂದು ಮಾತು ಪರ್ಕಾಗೈತಿ ಕಪ್ಪು.
ಕುಂಬಾರನ ಮನ್ಯಾಗ ಇತ್ತತ್ತ ಮಾಸ್ತರ್.
ಏ ಮಾತು ಪರ್ಕಾಗೈತಿ ಕಪ್ಪು.
ಏನ್ ಹೇಳ್ತಾರೋ?
ಕಾತಿ ಬಾಯಿಲಿ ತಿಂದು ಹೆಂಗೆ ಹೊಟ್ಟಿಲ್ ನಿಂತು?
ಹಾ ಹಾ.
ಅದು ಗಾಪ್ ಆಗಬೇಕಾದ್ರೆ ಬಾಯಿಲಿ ತಿಂದು ಹೆಂಗೆ ಗಾಪ್ ಆತ?
ಹೌದು, ನೀನು ವಾಸನೆ.
ಏ ಬೇಕು, ಹೌದೌದು, ಬರೋಬರ ಐತ್ಲ.
ಆ ಹಿಂದಿಂದ್ರ ಏರಿದಾಗ ಅದು ಗಾಪ್ ಆಕತಿ ಕಾತಿ.
ಹ್ಞೂ ಹ್ಞೂ
ಮತ್ತು ಬಾಯಿಲಿ ತಿಂದು ಹೆಂಗೆ ಗಾಪ್ ಆತದ?
ತಮ್ಮ, ಇವ್ರು ಹೇಳಾಕತ್ರ
ಹಾ, ಹೆಂಗ?
ತಿನ್ನಲದನು ಹೊಟ್ಟಿಲೆ ಮಾಡ್ತಾಳೆ ಈಕೆ,
ಹಾ ಹಾ.
ಹಾ.
ತಿನ್ಲಾರ್ದನು ಹೊಟ್ಟಿಲೆ ಮಾಡ್ತಾಳೆ, ಮತ್ತೆ ಆಕೆ ಹಡಿಲಾರ್ದಕಿನ ಹಡಸುವಂಕ ಅಂತಾಳೆ ಈಕೆ.
ಹೌದು. ಹಂಗ ಕಾಣೋಗ್ತಾಳಿಕೆ.
ಮಸಬಿನಾಳ ವಿದ್ಯಾ ಹೆಂಗ?
ಹೌದು.
ಹೆಂಗ?
ಎಲ್ಲರಿಗೂ ಮಕ್ಕಳಾಗಂಗಿಲ್ಲ, ಯಾಕೆ ಮಕ್ಕಳಾಗಿಲ್ಲ ಅಂತ ಕೇಳ್ಯಾಳ.
ಹಾ.
ಎಲ್ಲಾರು ಗಂಡನ ಇರ್ತಾರ ಕರೆ ಮಕ್ಕಳು ಯಾಕೆ ಆಗಂಗಿಲ್ಲ ಅಂತ ಕೇಳ್ಯಾಳ ತಮ್ಮ.
ಹೌದ್ ಹೌದಾ?
ಹೌದ.
ಎಲ್ಲರಿಗೂ ಗಂಡ ಇರ್ತಾರ ಕರೆ ಯಾಕೆ ಮಕ್ಕಳಾಗಂಗಿಲ್ಲ ಒಬ್ಬೊಬ್ರಿಗೆ?
ಹಾ, ಯಾಕ?
ಯಾಕಾಗಂಗಿಲ್ಲ?
ಆಕೆ ಮುಂದ ಅವ್ ಮತ್ತಾಬಕಿನ ಮದುವೆ ಆಕಾನ.
ಹೌದು.
ಹಾ ಹಾ.
ಆಕೆ ಎಷ್ಟು ಹಾಡಿತಾಳು?
12 ಹಡಿತಾಳ ಬಂದ.
12 ಹಾಡಿತಾಳ. ಆಕೆ 24 ಯಾಕೆ ಹಡಿವಳಕ ಮಾಸ್ತರ್?
ಹಾ
ಹಾ.
ಆಕೆ ಹಡದ ಮೇಲೆ ಈಕೆ ಹೆಂಗ ನೋಡ್ತಾಳ ಮಸಬಿನಾಳ ವಿದ್ಯಾ?
ಯಾರ ಗಂಡ್ಲೆ ನೋಡಕ್ ಹತ್ತಾಳ?
ಆಕೆನು ಕ್ಯಾರ ಗಂಡ್ಲೆ ನೋಡ್ತಾಳ ಈಕೆ.
ಹೌದು.
ಯಾಕಂದ್ರ ನಾ ಹಡಿಲಿಲ್ಲ, ನನ್ನ ಮುಂದೆ ಬಂದು ಕಿಟ್ಟೆಲ್ಲ ಹಡ್ದಲ್ಲ ಅಂತ ಹೇಳಿ
ಹಾ ಹಾ.
ಹಾ.
ಈಕೆ ಕ್ಯಾರ ಗಂಡ್ಲೆ ನೋಡ್ತಾಳೆ.
ಹೌದ್ ಹೌದು.
ಹೌದು.
ಯಾಕಂದ್ರ ವಿದ್ಯಾಶ್ರೀ ನಿನಗೆ ಎದಕ್ಕೆ ಮಕ್ಕಳು ಆಗಂಗಿಲ್ಲ ಅಂದ್ರೆ,
ಹಾ.
ಹಾ, ಯಾಕ?
ಎದಕ್ಕೆ ಆಗಂಗಿಲ್ಲ ಅಂದ್ರೆ ಈ ಭೂಮಿಯಲ್ಲಿ ಸವಳಾಗಿರ್ತೈತಲ್ಲ
ಹಾ
ಹಾ.
ಅಲ್ಲಿ ನಾಟಿಗೆ ಹತ್ತಂಗಿಲ್ಲ.
ಹೌದು.
ಯಾವ ಭೂಮಿ?
ಈ ಭೂಮಿ.
ಈ ಭೂಮಿಯಲ್ಲಿ ಸವಳಾಗಿರ್ತೈತಿ, ಅಲ್ಲಿ ಬೀಜ ಬಿಟ್ರೆ ನಾಟಿಗೆ ಹತ್ತಂಗಿಲ್ಲ.
ಹಾ, ಹತ್ತಂಗಿಲ್ಲ.
ಹೌದ.
ಹಂಗ ನಿನ್ನ ಭೂಮಿ ಏನೈತಿಲ್ಲ
ಹಾ.
ಹಾ ಹಾ
ಮಸಬಿನಾಳ ವಿದ್ಯಾನ ಭೂಮಿ,
ಹಾ, ಏನಾಗ್ತದ?
ಸವಳಾದ್ರ
ಅಲ್ಲಿ ನಮ್ಮ ಬೀಜ ಬಿಟ್ರೆ ಅಲ್ಲೂ ಸವಳಾಗಿರ್ತೈತಿ, ಅಲ್ಲೂ ನಾಟಂಗಿಲ್ಲ.
ನಾಟಂಗಿಲ್ಲ.
ಯಾಕ ನಿನ್ನ ಭೂಮಿ ಗುಣಧರ್ಮ ಐತದ.
ಹೌದೌದು.
ಈ ಭೂಮಿ ಗುಣಧರ್ಮ ಒಪ್ಪದು ಇರ್ಲಿ,
ನಮ್ಮ ಕಡೆ ಏನಿಲ್ಲ.
ಹಾ ಹಾ
ಮೊದಲು ಬರಬೇಕಾದ್ರೆ ಇದು ಗಂಡಿನಿಂದ ಬಂದಾಯ್ತು, ಇದು ಹುಟ್ಟುದ ಸಾಯುದ.
ಹಾ ಹೌದಲ್ಲ,
ನಿನ್ನ ಪಾಳೆ ಬರಬೇಕಾದ್ರೆ ಏನು ಗಂಡಿನಿಂದ ಬಂದಾಯ್ತು ಏನು ಹೆಣ್ಣಿನಿಂದ ಬಂದೈತಿ ಇಟ್ಟ ಹೇಳ ನನಗೆ.
ಹೌದೌದು, ಖರೆ ಐತೆ ಮಾಸ್ತರ್, ನೀನು ಹೇಳೋದು ಖರೆ ಐತಿ.
ಹಂಗ ಯಾರದಿಂದ ಬಂದೈತಿ ಇದು?
ಹೌದಲ್ವ? ಪ್ರಥಮದಲ್ಲಿ ಈಕೆ ಕಡೆ ಮಣ್ಣು ಓದಾನತ್ತ ನಮ್ಮ ಪರಮಾತ್ಮ.
ಹಾ.
ಭೂದೇವಿ ಕಡೆದಿಂದ ಮೂರು ಬಗಸಿ ಮಣ್ಣು ಓದಾನತ್ತ.
ಹಾ.
ಇದು ಯಾವ ಶಾಸ್ತ್ರದಾಗೈತಿ? ಇನ್ನೊಂದೊಂದು ಪುರಾಣ ಬ್ಯಾರೆ ಐತನ?
ಹಾ ಹಾ, ಬೇಕಲ್ಲ.
ಈಗಿದೊಂದು ಬ್ಯಾರೆ ಐತಿ ಮುಸು ಇದ್ರಾಗ ತಂದಾಳ.
ಇಲ್ಲ, ಈಗ ಹಾಡಾಗಿನ ಈಗ ಏನು ಹಾಡಾಕಲತ್ತಾಳ,
ಹಾ
ಹಾ.
ಈಗ ಹುಟ್ಟಿಸ್ಕೊಂಡಾಳ ಇದನ್ನ ಪುರಾಣ.
ಹಾ ಹಾ.
ಯಾವ ಪುರಾಣ? ಭೂದೇವಿ ಕಡೆ ಮೂರು ಬಗಸಿ ಮಣ್ಣು ಓದದು.
ಹಾ.
ಹೌದ್ ಹೌದಾ?
ಹೌದಲ್ವ?
ಹೌದು.
ಆದ್ರೆ ಹಂಗೇನು ಸುಳ್ಳಾಗೋಳ ಹೇಳಕ್ ಹೋಗಬೇಡ.
ಹಾ ಹಾ.
ಹೋಗಬೇಡ.
ಪ್ರಥಮದಲ್ಲಿ ಮಣ್ಣು ಓದ ಮಾಸ್ತರ ಮೊದಲು ಒಂದು ನಾಯಿ ಸಜ್ಜು ಮಾಡಿದತ್ತ.
ಏನಾಗ್ತದ? ಹಾ ಹಾ.
ಅದು ನಾಯಿ ಏನು ಮಾಡಕೈತತ್ತ?
ಏನ್ ಮಾಡಿತ?
ಏನ್ ಮಾಡ್ಲ?
ಅದು ಮಾತಾಡ್ಲಿಲ್ಲತ್ತ, ಬರೀ ಅವು ಅನ್ನಕೈತತ್ತ.
ಹಾ ಹಾ.
ಹೌದು.
ಈ ಕೇಳ್ತಾಳ ಅವ್ವನ ಮಾರೀಕಿ ಏನತ್ತ?
ಹಾ.
ಏನತ್ತ?
ಪ್ರಥಮದಲ್ಲಿ ಒಂದು ನಾಯಿ ಸಜ್ಜು ಮಾಡಿದತ್ತ.
ಹಾ ಹಾ
ಹೌದು.
ಸಜ್ಜು ಮಾಡ್ಯಾನ ಇರ್ಲಿ, ಪರಮಾತ್ಮ ಸಜ್ಜು ಮಾಡ್ಯಾನ, ನಾಯಿ ಸಜ್ಜು ಮಾಡ್ಯಾನ, ಅದಕ್ಕೆ ನೀ ಕರೆ ಹೇಳಿದೆ, ಅದಕ್ಕೆ ನಾ ಬೇಡ ಅನ್ನಂಗಿಲ್ಲ.
ಹಾ ಹಾ.
ಹಾ.
ಆದ್ರೆ ಅದಕ್ಕೆ ಹಿಂದೆ ಮತ್ತೆ ಒಬ್ರು ಮತ್ತೆ ತಯಾರಾಗ್ಯಾರಲ್ಲ, ಅವ್ರದ್ಯಾಕೆ ಹೇಳಿಲ್ಲ?
ಏ ಹೇಳ್ಬೇಕಾಗಿತ್ತಲ್ಲ.
ಇನ್ನ ಯಾರ್ಯಾರ್ದಾರ
ನೀ ಶಾನೆ ಅದಿ, ದೊಡ್ಡಕ್ಕಿದಿ, ಹೇಳ್ಬೇಕಾಗಿತ್ತಲ್ಲ.
ಏ ಹೇಳ್ಬೇಕು.
ಹೇಳ್ಬೇಕ.
ಬರೀ ಅವು ಅನ್ನೋದ, ಚೂ ಬಿಡುದ, ಮೊಲ ಹಿಡುದ, ಹೋರಿ ತರದ ಆಟ ಕಲಿಸಾರಕ್ಕಾದತ್ ಈಕಿಗೆ.
ಹಾ ಹಾ.
ಅದ ಕಾಣ್ತತಿ.
ಹೌದಲ್ಲ?
ಹಾ.
ಆದ್ರೆ ಹಂಗೇನು ಮಾಡಕ್ ಹೋಗ್ಬೇಡ ವಿದ್ಯಾಶ್ರೀ.
ಏನಾತು?
ತಮ್ಮ.
ಯಾಕಂದ್ರ ಪ್ರಥಮದಲ್ಲಿ ಪರಮಾತ್ಮ ಹುಟ್ಟಿಸಬೇಕಾದ್ರೆ
ಹಾ ಹಾ.
ಹಾ.
ಅದಮ ಮತ್ತು ಹವಾ ಅಂತೇಳಿ ಎರಡು ಗೊಂಬೆ ಸಜ್ಜು ಮಾಡ್ಯಾನ ಪ್ರಥಮದಲ್ಲಿ.
ಹೌದ್ ಹೌದಾ?
ಹೌದು.
ಯಾರ? ಪರಮಾತ್ಮ.
ಹಾ ಹಾ.
ಅದಮ ಹವಾ ಅಂತೇಳಿ ಹೆಸರು ಇಟ್ಟಾನ.
ಏನ್ ಮಾಡ್ಯಾರ?
ಹೌದು.
ಪ್ರತಿನಿತ್ಯ ಅವು ಹೆಂಗ ಗೊಂಬೆ ಮಾಡಿ ಇಡ್ತಿದ್ಲ,
ಹಾ, ಹಂಗ.
ಹೌದು.
ಹಂಗ ಒಂದು ಸೈತಾನ ಅಂತೇಳಿ ಒಂದು ತಯಾರಿತ್ತಲ್ಲಿ ಮಾಸ್ತರ್.
ಹೌದ್ ಹೌದು.
ಹೌದು. ಪಿಸಾಸಿ
ಪಿಸಾಶ್ ಎಂಬುವಂಥದ್ದು ತಯಾರಿತ್ತು. ಅವಾಗ
ಏನಾತು?
ಕೆಡಿಸ್ತಿತ್ತ ಅದು.
ದಿನನಿತ್ಯ ಬಂದು ಕೂಸಿನೆಲ್ಲ ಕೆಡಿಸಿ ಹೋಗ್ತಿತ್ತ. ಅದು ಇವ್ ಮಾಡಿ ಇಡ್ತಿದ್ದ, ಅದು ಕೆಡಿಸಿ ಹೋಗ್ತಿತ್ತ ದಿನ ಬಂದು.
ಹಾ. ಹೌದು.
ಅವಾಗ ಪರಮಾತ್ಮ ವಿಚಾರ ಮಾಡ್ತಾನೆ, ಈ ಪಿಸಾಶಿ ಬಂದು ಇದನ್ನೆಲ್ಲ ಕೆಡಿಸಿ ಹೊಂಟೈತೆ ಅಂದ್ರ ಇನ್ನು ಹೆಂಗ ಮಾಡ್ಬೇಕಂತ ತಿಳ್ಕೊಂಡು ಅವಾಗ ಹಿಂದಾಗಡೆ ಅದಮಸೆ ಗಿದಮ್ ಅಂತ ಹೇಳಿ ಒಂದು ನಾಯಿ ಸಜ್ಜು ಮಾಡ್ಯಾನ ಹಿಂದಾಗಡೆ.
ಏನಂತ? ಹಾ. ಏನ್ ಮಾಡ್ರ? ಹೌದು.
ಮತ್ತ ಈಕೇನು ಹೇಳ್ತಾಳ ಪಿಚ್ಚುಗಣಿನ ಪೀರಿ, ಈಕ ಮೊದಲ ತಯಾರು ಮಾಡ್ಯಾನಂತ ಪರಮಾತ್ಮ ನಾಯಿನ.
ಇಕ್ಕಿದ್ ಬ್ಯಾರೆ. ಹಾ.
ನಾಯಿ ಮರಿಯಕ್ಕೆ ಹೆಂಗ ಹೇಳ್ತಾಳ ನೋಡು ದಗದ ನೋಡು, ಸುಳ್ಳು ಹೇಳಕ್ ಹೋಗ್ಬೇಡ.
ಹಾ. ಹಾ.
ಪ್ರಥಮದಲ್ಲಿ ಪರಮಾತ್ಮ ಸಜ್ಜು ಮಾಡ್ಯಾನ ಯಾರಿಗೊಮ್ಮೆ ಅದಮ ಹವಾ ಅಂತ ಅವತ್ರ ಹೆಸರು ಇಟ್ಟಾನ.
ಹೌದು. ಇಟ್ಟಾನ.
ಹಿಂದಾಗಡೆ ಗಿದಮ್ ಅಂತ ಹೇಳಿ ಒಂದು ನಾಯಿ ಸಜ್ಜು ಮಾಡ್ಯಾನ.
ಹೌದು.
ಪ್ರಥಮದಲ್ಲಿ ಪರಮಾತ್ಮ ಸಜ್ಜು ಮಾಡಿದ್ವು ಎರಡ ಗೊಂಬೆ ಅದಾವ, ಯಾವ ಒಂದು ಹೆಣ್ಣ ಒಂದು ಗಂಡ.
ಹೌದು.
ಹೌದಲ್ಲೋ?
ಹಾ.
ಗೊಂಬೆ ಸಜ್ಜು ಮಾಡ್ಯತ ನಮ್ಮ ಪರಮಾತ್ಮ.
ಹಾ.
ಏನು ಮಾಡ್ಯಾನಂದ್ರ ತಮ್ಮ, ಎರಡು ಗೊಂಬೆ ಬ್ಯಾರೆ ಬೇರೆ ಉಗಿದು ಬಿಟ್ಟ ಅವ ತೆಳಗ.
ಏನ್ ಮಾಡ್ಯಾರಪ್ಪ? ಹಾ, ಆ ಕಡೆ ಒಂದ ಈ ಕಡೆ ಒಂದು ಹೋಗೋದು ಬಿಟ್ಟ.
ಆ ಕಡೆ ಒಂದು ಪೂರ್ವಕ್ಕೊಂದ ಪಶ್ಚಿಮಕ್ಕೊಂದ ಉಗದಾಗ ಅವು ಕೂಡ್ಬೇಕಾದ್ರೆ ಎಷ್ಟು ದೂಷಿ ಕುಡಿಯಾವು?
ಏನಾತ? ಎಷ್ಟು ದೋಷ ಕೊಡಿದಪ್ಪ?
50 ವರ್ಷಕ್ಕೆ ಹೋಗಿ ಕೂಡ್ಯಾವ ಎರಡು ಕೂಡ್ಬೇಕಾದ್ರೆ.
ಹೌದು.
ಅವಾಗ ಹೆಣ್ಣು ಗೊಂಬೆಗೆ ಹೇಳ್ತಾನೆ ಎರಡು ಗೊಂಬೆಗೆ, ಒಂದು ಗಂಧಮ್ ಅನ್ನುವಂಥದ್ದು ಒಂದು ಹಣ್ಣತಿ, ಅದನ್ನು ತಿನ್ನಬೇಡ್ರಿ ಅಂತ ಹೇಳಿದವ ಇಬ್ರು ಮಂದಿಗೆ.
ಏನಂತ ಹೇಳ್ಯಾನ? ಹೌದು.
ಅವಾಗಿದ ಹೆಣ್ಣು ಗೊಂಬೆ ಏನು ಮಾಡ್ತೈತಿ ಮಾಸ್ತರ?
ಏನ್ ಮಾಡಿತಪ್ಪ?
ತನ್ನ ಆಸೆ ಹೋಗಿ ಅದನ್ನು ತಿಂದು ಬಿಡ್ತಿದ್ ಹಣ್ಣು.
ಹಾ. ಆಸೆ ಆಗಿ.
ಆಸೆ ಆಗಿ ಹೆಣ್ಣು ಗೊಂಬೆ ತಿಂದಾಗ ಅವಾಗ ಇದರಲ್ಲಿ ಏನು ಚಾಲು ಆತು?
ಹೌದು. ಏನಾತ?
ಅವಾಗ ಇದರಲ್ಲಿ ಗರ್ಭ ಅನ್ನುವಂಥದ್ದು ಚಾಲು ಆತು.
ಹಾ.
ಗಂಡಿನಲ್ಲಿ ಕಾಮ ಅನ್ನುವಂಥದ್ದು ಚೈತನ್ಯ ಚಾಲು ಆತು.
ಚಾಲು ಆತ.
ಪರಮಾತ್ಮ ಹೇಳಿದ, ಯಾವಾಗ ನಿನಗ ನಾ ಹೇಳಿದ್ರು ಸಹಿತ ನೀ ಯಾವಾಗ ಈ ಹಣ್ಣು ತಿಂದ ಅಂದ ಬಳಕ ಇನ್ನು ಏನು ಹೇಳ್ತಾನ ಪರಮಾತ್ಮ?
ಹಾ. ಹೆಣ್ಣು ಗೊಂಬಿಗೆ ಏನ್ ಹೇಳ್ರು?
ಹೆಣ್ಣು ಗೊಂಬೆ ಏನು ಹೇಳ್ತಾನಂದ್ರ ತಮ್ಮ,
ಅದು 3 ದಿನ ರಗತ್ ಸೋರಿತ.
3 ದಿನ ನಿಂದ ತಿಂಗಳದಾಗ ಒಮ್ಮೆ ಸೋರ್ಲ ಅಂತ ಹೇಳಿ ಪರಮಾತ್ಮ ಶಿಕ್ಷೆ ಕೊಟ್ಟಾನಿಕಿಗೆ ಹೆಣ್ಣಿಗೆ.
ಹಾ. ಹೌದು.
ಈಗಾದ್ರೂ ಏನಾಕತಿ ಈಗ ತಿಂಗಳದಾಗ ಒಮ್ಮೆ?
3 ದಿನ.
ತಿಂಗಳದಾಗ ಒಮ್ಮೆ ತಂಗಿ ನಿನಗ ಕುಲ್ಲ ಆಗಬೇಕಾದ್ರ ಪರಮಾತ್ಮನ ಶಾಪ ಆಗೈತಿ ನಿನಗ, ಅದರ ಸಂಬಂಧ ಹಿಂಗೆಲ್ಲ ಆಗೈತಿ.
ಹೌದು. ಹಾ.
ಅವಾಗ ಇಂಥದೆಲ್ಲ ಆಗೈತಿ, ಇಂಥದೆಲ್ಲ ಹೇಳು ಅಂದ್ರ ಈಕೆ ಹೋರಿದ ತಂದಾಳ ತಮ್ಮ, ಹೋರಿದ.
ಹಾ. ಇನ್ನು ಕುದುರೆದು ಒಂದು ಬಿಟ್ಟು ಹೋಗ್ಯಾಳ.
ಹ್ಞೂ, ಕುದುರೆದು ಒಂದು ಇನ್ನೇನು ಬಂದು ಹೇಳ್ತಾಳ, ಇನ್ನು ಪಾಳ್ಯ ಬತ್ತಂದ್ರ. ಹೌದಲ್ಲ? ಏನಂತ ಹೇಳ್ತಾಳು?
ಹಾ ಹಾ.
ಸರ್ವ ಸಂಪತ್ತು ಮಾಡು ದೇವರಿಗೆ ಪಾಪ ಹೆಂಗ ಆಗತೈತಿ?
ಹೌದ್ ಹೌದ.
ಹೌದು.
ಶಾಪ ನಿನ್ನ ಕೇಳತೀನ ಹಾಕಿ ಮುಗದಾನ ಅತ ಕೇಳಾಳ ತಮ್ಮ.
ಹಾ ಹಾ. ಕೇಳ ಕೇಳ್ಯಾಣ.
ಹೌದು, ಸಮಾಧಾನಲೆ ಹೋಗ್ಲಿ ಶಕ್ತಿ ಹಿಡಿದು.
ಹಾ, ನಡಿಲೆ.